ಇನ್ನು ರಾಜ್ಯದಲ್ಲಿ ಕೆಲವೆಡೆ ಲಾಠಿ ಚಾರ್ಜ್ ಆಗಿದೆ. ಸಿಎಂ ಗೃಹ ಸಚಿವರ ವಿರುದ್ಧ FIR ಅನ್ನ ದಾಖಲಿಸಿ ಅಂತ ಹೇಳಿ ಕನಕಪುರದಲ್ಲಿ ಮಾಜಿ ಸಚಿವ DKಶಿ ಆಗ್ರಹವನ್ನ ಮಾಡಿದ್ದಾರೆ. ರಾಜ್ಯದಲ್ಲಿ ಹಲವು ಕಡೆಗಳಲ್ಲಿ ಈ ಪ್ರತಿಭಟನೆ ಮಾಡುವ ಸಂದರ್ಭದಲ್ಲಿ ಲಾಠಿ ಚಾರ್ಜ್ ಅನ್ನ ಮಾಡಲಾಗಿದೆ. ಸೊ ಸಿಎಂ ಮತ್ತು ಗೃಹ ಸಚಿವರಾಗಿರುವ ಬಸವರಾಜ ಬೊಮ್ಮಾಯಿ ಅವರ ವಿರುದ್ಧ FIR ಅನ್ನ ದಾಖಲಿಸಿ ಅಂತ ಹೇಳಿ ಕನಕಪುರದಲ್ಲಿ ಮಾಜಿ ಸಚಿವ DKಶಿ ಆಗ್ರಹವನ್ನ ಮಾಡ್ತಿದ್ದಾರೆ. ಇದು ಜನರ ವಿರುದ್ಧ ಅಲ್ಲ, ಸಚಿವರ ವಿರುದ್ಧ FIR ಹಾಕಿ. ಸಿಎಂ BS Yediyurappa, ಗೃಹ ಸಚಿವರಾಗಿರುವ ಬಸವರಾಜ ಬೊಮ್ಮಾಯಿ ಅವರ ವಿರುದ್ಧ FIR ಅನ್ನ ದಾಖಲಿಸಿ ಅಂತ ಹೇಳಿ ಕನಕಪುರದಲ್ಲಿ ಮಾಜಿ ಸಚಿವ DKಶಿ ಆಗ್ರಹವನ್ನ ಮಾಡಿದ್ದಾರೆ.
ಯಾರೇ ಆಗಲಿ ಹೊರಗಡೆ ದೇಶದಲ್ಲಿ
ರಾಜ್ಯದಲ್ಲಿ ಹಲವು ಕಡೆಗಳಲ್ಲಿ ಲಾಠಿ ಚಾರ್ಜ್ ಆಗಿದೆ. ಪೌರತ್ವ ವಿರೋಧಿ ಕಾಯ್ದೆಯ ಹೋರಾಟವನ್ನ ಮಾಡುವಂತ ಸಂದರ್ಭದಲ್ಲಿ, ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ಈ ಕಾರಣಕ್ಕಾಗಿ ನೇರವಾಗಿ ಜನರಿಗೆ FIR ಹಾಕುವ ಬದಲು ಸಿಎಂ ಹಾಗೇನೆ ಗೃಹ ಸಚಿವರಿಗೆ FIR ಅನ್ನ ಹಾಕಿ ದಾಖಲಿಸಿ, ಕೇಸ್ಗಳನ್ನ ಮಾಡಿ ಅವ್ರ ಮೇಲೆ ಅಂತ ಹೇಳಿ ಮಾಜಿ ಸಚಿವರಾಗಿರುವ DK Shivkumar ಆಗ್ರಹವನ್ನ ಮಾಡಿದ್ದಾರೆ. ಇವತ್ತು ಪೌರತ್ವ ವಿರೋಧಿ ಕಾಯ್ದೆಯ ಹೋರಾಟ ಇವತ್ತು ನಡೆದಿದೆ ಕನಕಪುರದಲ್ಲಿ. ರಾಮನಗರದಲ್ಲಿ ಈ ಒಂದು ಹೋರಾಟದಲ್ಲಿ ಮಾತನಾಡಿದಂತಹ ಮಾಜಿ ಸಚಿವ DK Shivkumar FIR ಅನ್ನ ಸಿಎಂ ಹಾಗೇನೆ ಗೃಹ ಸಚಿವರ ಮೇಲೆ ಹಾಕಬೇಕು ಅಂತ ಆಗ್ರಹಿಸಿದ್ರು.
ಪಂಚರ್ ಹಾಕೋರು ಅಂತೇಳಿ ಯಾರೋ ಮಾತಾಡಿದ್ದಾರೆ. ಕಸ ಗುಡಿಸೋರು, ಪಂಚರ್ ಹಾಕೋರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಗಾಂಧೀಜಿಯವರು ಏನು ಹೇಳಿದ್ದು? ಪಾಪ ಅವ್ರಿಗೆ ಉದ್ಯೋಗ ಇಲ್ಲ, ನಿರುದ್ಯೋಗಿಗಳಿದ್ದಾರೆ, ಬದುಕ್ತಾ ಇದ್ದಾರೆ. ಈ ದೇಶದಲ್ಲಿ ಕಸ ಗುಡಿಸೋರಿಲ್ಲ ಅಂದ್ರೆ, ನಮ್ಮ ಬಟ್ಟೆ ಒಗೆಯೋರಿಲ್ಲ ಅಂದ್ರೆ, ಇವತ್ತು ಪಂಚರ್ ಹಾಕೋರಿಲ್ಲ ಅಂದ್ರೆ, ಇವತ್ತು ಪ್ರತಿಯೊಬ್ಬ ಮಾನವೀಯ ಕೆಲಸವನ್ನು ಇವತ್ತು ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಬದುಕಲಿಕ್ಕೆ ಸಾಧ್ಯನೆಂದ್ರೆ? ಯಾರು ಭಾಷಣ ಮಾಡ್ತಾರೆ ಅವ್ರು ಬಂದು ಕಸ ಗುಡಿಸ್ತಾರ? ಈ ಬಡವರಿಗೋಸ್ಕರ ನೀವು ವಿದ್ಯೆ ಕಲಿಸಲಿಲ್ಲ, ಈ ಬಡವರ ವಿದ್ಯೆ ಕಲಿಸಿಲ್ಲ ನೀನು. ಅದಕ್ಕೋಸ್ಕರ ಈ ಬಡವ ಇವತ್ತು ಪಂಚರ್ ಆಗ್ತಾ ಇದ್ದಾನೆ, ಕಸ ಗುಡಿಸ್ತಾ ಇದ್ದಾನೆ, ಪಾಯ್ಖಾನೆ ಕ್ಲೀನ್ ಮಾಡ್ತಾ ಇದ್ದಾನೆ, ಸ್ವಾಭಿಮಾನದಿಂದ ಬದುಕ್ತಾ ಇದ್ದಾನೆ. ಅವ್ರು ಕಳ್ಳತನ ಮಾಡಲಿಲ್ಲ, ಅವರು ಈ ದೇಶಕ್ಕೆ ದ್ರೋಹ ಮಾಡಲಿಲ್ಲ. ಈ ದೇಶವನ್ನು ಸ್ವಚ್ಛ ಭಾರತ ಅಂತೇಳಿ ನೀವು ಹೇಳ್ತಾ ಇದ್ದಿಲ್ಲ, ನಿಮ್ಗೆ ಮಾಡಕ್ಕಾಗಿಲ್ಲ. ಆತ ಕುರುಬ, ಆತ ತೋರಿಸ್ತಾ ಇದ್ದಾನೆ.